ಇನ್ನು ಮುಂದೆ ಯೋಗಾಸನದ ಅಭ್ಯಾಸ ಮಾಡ್ತಾ ಹೋಗೋಣ. ನಿಮಗೆ ಯೋಗಾಸನನೂ ಹೇಳ್ಕೊಡ್ತೀನಿ ಮತ್ತು ಯಾವ ಯಾವ ಒಂದು ಕಾಯಿಲೆಗಳಿಗೆ ಯಾವ ಯಾವ ಯೋಗಾಸನನ ಮಾಡಬೇಕು ಇದನ್ನು ಕೂಡ ಹೇಳ್ಕೊಡ್ತೀನಿ. ಯೋಗಾಸನ ಮಾಡೋಕ್ಕಿಂತ ಮುಂಚೆ ಲೂಸ್ನಿಂಗ್ ಎಕ್ಸಸೈಸ್ ಅಂದರೆ ಸೂಕ್ಷ್ಮ ವ್ಯಾಯಾಮನ ಮಾಡಬೇಕಾಗತ್ತೆ. ಇದು ಸ್ಥಿತಿ. ಕಾಲುಗಳು ಜೋಡಿಸಿರಲಿ, ಕೈಗಳು ಕಾಲುಗಳ ಒತ್ತಿಗೆ ಇರಲಿ, ಬೆನ್ನು ನೇರ ಮತ್ತು ಕತ್ತು ನೇರ. ಮೊದಲು ಕತ್ತಿಗೆ ವ್ಯಾಯಾಮ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ತಾ ಕತ್ತನ್ನು ಮೇಲೆ ಎತ್ತಿ, ಉಸಿರು ಬಿಡ್ತಾ ಕತ್ತು ಕೆಳಗೆ. ಹೀಗೆ 5ರಿಂದ 10 ಸುತ್ತುಗಳ ಅಭ್ಯಾಸವನ್ನು ಮಾಡಿ. ಕತ್ತು ಎಡಕ್ಕೆ ಮತ್ತು ಬಲಕ್ಕೆ ತಗೊಳ್ಳಿ. ಉಸಿರು ಬಿಡ್ತಾ ಕತ್ತು ಎಡಕ್ಕೆ, ನಿಮ್ಮ ಭುಜಕ್ಕೆ ಕಿವಿನ ತಾಗಿಸೋ ಪ್ರಯತ್ನ ಮಾಡಿ. ಉಸಿರು ತಗೋತಾ ಮೇಲೆ ಬನ್ನಿ, ಮತ್ತೆ ಉಸಿರು ಬಿಡ್ತಾ ಬಲಕ್ಕೆ, ಉಸಿರು ತಗೋತಾ ಮೇಲೆ ಬನ್ನಿ. ಇದು ಕೂಡ 5ರಿಂದ 10 ಸುತ್ತುಗಳ ಅಭ್ಯಾಸವನ್ನು ಮಾಡಿ. ಕತ್ತಿನ ವೃತ್ತಾಕಾರ ಚಲನೆ. ಉಸಿರು ತಗೋತಾ ಎಡಕ್ಕೆ ಮತ್ತು ಹಿಂದಕ್ಕೆ, ಉಸಿರು ಬಿಡುತ್ತಾ ಬಲಕ್ಕೆ ಮತ್ತು ಮುಂದಕ್ಕೆ. ಈ ರೀತಿ ಒಂದು 5ರಿಂದ 10 ಸುತ್ತುಗಳ ಅಭ್ಯಾಸ ನೀವು ಮಾಡ್ಬೋದು. ಮತ್ತು ಇದೇ ಅಭ್ಯಾಸ ಬಲಗಡೆಯಿಂದ ಮಾಡೋಣ. ಉಸಿರು ತಗೋತಾ ಬಲಕ್ಕೆ ಮತ್ತು ಹಿಂದಕ್ಕೆ, ಉಸಿರು ಬಿಡುತ್ತಾ ಎಡಕ್ಕೆ ಮತ್ತು ಮುಂದಕ್ಕೆ. ಎರಡು ಕೈಗಳನ್ನು ಮೇಲಕ್ಕೆ ತಗೊಬನ್ನಿ. ಕೈಗಳ ವೃತ್ತಾಕಾರ ಚಲನೆ. 1, 2, ಹೀಗೆ ಒಂದು 5ರಿಂದ 10 ಸುತ್ತುಗಳ ಅಭ್ಯಾಸ ಮಾಡಿ. ಮತ್ತೆ ನಿಮ್ಮ ಎರಡು ಕೈಗಳನ್ನು ಭುಜದ ಮೇಲಿರಿಸಿ, ಕೈಗಳನ್ನು ಮುಂದೆ ಜೋಡಿಸಿ, ವೃತ್ತಾಕಾರ ಚಲನೆ. 1, ವಿರುದ್ಧ ದಿಕ್ಕಿನಲ್ಲಿ ಅಭ್ಯಾಸ ಮಾಡೋಣ. ಮುಂದೆಯಿಂದ ಹಿಂದಕ್ಕೆ, ಮುಂದೆ ಜೋಡಿಸಿ, ಹಿಂದಕ್ಕೆ. ಕೈಗಳನ್ನು ಮುಂದಕ್ಕೆ ತಗೊಬನ್ನಿ. ಹಸ್ತವನ್ನು ಮೇಲೆ ಇರಲಿ. Flexion, extension ಮತ್ತು ಮಣಿಕಟ್ಟಿಗೆ ವ್ಯಾಯಾಮ. ಮಣಿಕಟ್ಟನ್ನು ಬಲಗಡೆಯಿಂದ ವೃತ್ತಾಕಾರವಾಗಿ ತಿರುಗಿಸಿ ಎಡಗಡೆಗೆ. ಇದು ಕೂಡ 5ರಿಂದ 10 ಸುತ್ತುಗಳ ಅಭ್ಯಾಸವನ್ನು ಮಾಡಿ. ಹೊಟ್ಟೆ ಭಾಗಕ್ಕೆ ವ್ಯಾಯಾಮವನ್ನು ಮಾಡೋಣ. ಕೈಗಳನ್ನು ಈ ರೀತಿಯಾಗಿ ಇಟ್ಕೊಳ್ಳಿ, ಕೈಗಳ ಮಧ್ಯೆ ಗ್ಯಾಪ್ ಇಟ್ಕೊಳ್ಳಿ. ಕೈಯ ಅದೇ ಸ್ಥಿತಿಲಿರಲಿ. ನೀವು ಎಡಗಡೆ ತಿರುಗ್ತಾ ಬಲಗಡೆ ಕಾಲನ್ನ ನೋಡಬೇಕು, ಮತ್ತೆ ಬಲಗಡೆ ತಿರುಗ್ತಾ ಎಡಗಡೆ ಕಾಲನ್ನ ನೋಡಬೇಕು. ಸೊಂಟಕ್ಕೆ ವ್ಯಾಯಾಮ. ನಿಮ್ಮ ಎರಡು ಕೈಗಳನ್ನು ಸೊಂಟದ ಮೇಲಿರಿಸಿ, ಸೊಂಟದ ವೃತ್ತಾಕಾರ ಚಲನೆ ವಿರುದ್ಧ ದಿಕ್ಕಿನಲ್ಲಿ. ಮಂಡಿಗೆ ವ್ಯಾಯಾಮವನ್ನು ಮಾಡೋಣ. ಎರಡು ಕೈನ ಮಂಡಿ ಮೇಲಿರಿಸಿ, ಕೂತು ಹೇಳಿ ಮೇಲೆ ವೃತ್ತಾಕಾರವಾಗಿ ಬರಬೇಕು. ವಿರುದ್ಧ ದಿಕ್ಕಿನಲ್ಲಿ ಪಾದಗಳಿಗೆ ವ್ಯಾಯಾಮ. ಮೇಲೆ ಕೆಳಗೆ ವೃತ್ತಾಕಾರವಾಗಿ. ಉಸಿರು ತಗೋತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ ಮತ್ತು ವೃತ್ತಾಕಾರ ಚಲನೆ. ಹೀಗೆ ನೀವು ಯಾವುದೇ ಎಕ್ಸಸೈಸ್ ಯೋಗ ಮಾಡೋಕ್ಕಿಂತ ಮುಂಚೆ ಈ ಲೂಸ್ನಿಂಗ್ ಎಕ್ಸಸೈಸ್ನ ಅಭ್ಯಾಸ ಮಾಡಬೇಕು. ಯಾಕಂದರೆ ಯಾವುದೇ ರೀತಿ ಸ್ನಾಯುಗಳು ಇಟ್ಕೊಳ್ಳೋದಾಗಿರ್ಬೋದು, ಮಸಲ್ ಕ್ರಾಂಪ್ಸ್ ಆಗಿರ್ಬೋದು, ಇದು ಆಗಬಾರ್ದು ಅಂತ ಅಂದರೆ ಈ ಲೂಸ್ನಿಂಗ್ ಎಕ್ಸಸೈಸ್ನ ಮುಂಚೆ ಅಭ್ಯಾಸ ಮಾಡ್ಕೋಬೇಕು. ಹೀಗೆ ಹೆಚ್ಚು ಹೆಚ್ಚು ವಿಡಿಯೋಗೋಸ್ಕರ ನನ್ನ ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಆರೋಗ್ಯ ನನ್ನ ಆದ್ಯತೆ. ಧನ್ಯವಾದ.